ಈ ಕೇಶವ ಮೇಲೆ ದನ ಕೊಟ್ಟಿದ ಮೇಲೆ ಪ್ರಕರಣ ದಾಖಲಾಗಿದೆ ದನ ಕಡಿದೋದ್ ಮೇಲೆ ಪ್ರಕರಣ ದಾಖಲಾಗಿದೆ ದನದ್ದು ಮಾಂಸ ಸ್ಟೋರ್ ಮಾಡೋಕ್ಕೆ ಯಾರ ಮನೆಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಯಾರು ಗಾಡಿಗಳು ಅವ್ರ ಮೇಲೆ ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ ರಾಮಣ್ಣ ಪ್ರಸಾದ್ ನವೀನ್ ಹಾಗೂ ರಾಜೇಶ್ ರಾಜೇಶ್ ಮನೆಯಲ್ಲಿ ಎಲ್ಲ ಸುಧಾರಣ ಮಾಂಸ ಇಟ್ಟಿದೆ

ನಮ್ಮ ಬ್ರಹ್ಮವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ ಆ ಜಂಕ್ಷನ್ ಅಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವರ ಶಿಷ್ಯರುಗಳನ್ನು ಯಾರೋ ಎಸ್ತು ಜಂಕ್ಷನ್ ಅಲ್ಲೇ ಎಸ್ ಹೋಗಲಾಗ ಹೋಗಿದ್ದಾರೆ ಕಂಡು ಬಂದಿದೆ ಇದು ಇಮಿಡಿಯೇಟ್ಲಿ ನಮ್ಮ ಸಬ್ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಾಜರ್ ಮಾಡಿ ಎಫ್ಐ ಆರ್ ಅನ್ನು ದಾಖಲು ಮಾಡಿದ್ವಿ ಅದು ಸಿ ಆರ್ ನಂಬರ್ ಒನ್ ಫೋರ್ಟಿ ಟು ಬರ್ ಟು ತೌಸಂಡ್ ಟ್ವೆಂಟಿ ಫೈವ್ ಕೌಸ್ ಲಾಟ್ ರಾಯಕ್ ಮತ್ತು ಇತರ ಸೆಕ್ಷನ್ ನಾವು ಎಫೆಕ್ಟ್ ಆಚರಣೆ ಮಾಡಿದ್ದೀವಿ ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಫೋಮ ಸಂಬಂಧಪಟ್ಟ ಹಾಗೆ ಸೆಕ್ಸಿಬಿಟಿ ಜಾಸ್ತಿ ಇರೋದ್ರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ ಡಿ ವೈಸ್ ಉಡುಪಿ ಪ್ರಭು ಹಾಗೂ ಇಬ್ಬರು ಜನ ಹೆಗ್ಡೆ ಹಾಗೂ ಸುಧಾಕರ್ ನಾಯಕ ನೆದುಪುಗಳಲ್ಲಿ ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ತಂಡ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್ ಅಶೋಕ್ ಸುದರ್ಶನ್ ಪುನಿ ಪ್ರಸನ್ನ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್ ನಿನ್ನೆ ಮನೆ ರಾತ್ರಿ ಘಟನೆ ಆಗಿರೋದ್ರೆ ತುಂಬ ಪ್ರಯತ್ನಪಟ್ಟು ಸುಮಾರು ಸಿ ಸಿ ಟಿ ವಿಗಳನ್ನು ಸುತ್ತಮುತ್ತ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಸುತ್ತ ಇರುವಂತಹ ಸಿ ಸಿ ಟಿ ವಿಗಳನ್ನು ಪರಿಶೀಲಿಸಿ ಮತ್ತೆ ಆ ಏರಿಯಾದಲ್ಲಿ ಈ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರುವುದು ಏನಂತ ಹೇಳಿದರೆ ಅಲ್ಲೇ ಕುಂಜಾಲ್ ಗ್ರಾಮದಲ್ಲಿ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ಧನವನ್ನು ಒಂದು ಸಂದೇಶ ಎಂಬವರ ಸ್ವಿಫ್ಟ್ ಗಾಡಿ ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ ಅಲ್ಲಿ ಆ ಮನೆ ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಪೋರೈತರ ಏರಿಯಲ್ಲಿ ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾವಣ ಇವರು ಮೂರು ಜನ ಸೇರಿ ಈ ತನವನ್ನು ಕಡ್ದೋಗ ಅಲ್ಲಿ ಕನ್ವರ್ಟ್ ಮಾಡಿ ಅದರದ್ದು ಅವಶಿಷ್ಟಗಳನ್ನು ದೂರ ಎಲ್ಲ ಅಂತ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿ ಬಿದ್ದು ಆ ಆಗಿದೆ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ ರಾಮಣ್ಣ ಪ್ರಸಾದ್ ನವೀನ್ ಹಾಗೂ ರಾಜೇಶ್ ರಾಜೇಶ್ ಮನೆಯಲ್ಲೇ ಎಲ್ಲಷ್ಟು ದಂಧ ಮಾಂಸಿ ಇಟ್ಟಿದೆ ಇಷ್ಟು ಆಲ್ರೆಡಿ ನಾವು ವಸಕ್ ಮಾಡಿದ್ವಿ ಒಬ್ಬ ಆರೋಪಿ ಸದ್ಯಕ್ಕೆ ತಲೆಮಾರಿಸ್ಕೊಂಡಿದ್ದಾರೆ ಆ ವ್ಯಕ್ತಿನ ನಾವು ಅರೆಸ್ಟ್ ಮಾಡ್ತೀವಿ ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ ಮತ್ತೆ ಮುಂದಿನ ಕಾರಣ ಪ್ರಕಾರ ಕ್ರಮ ಕೈಗೊಂಡ ಈ ಘಟನೆಗೆ ಬಳಸಿರುವಂತಹ ಸ್ಕೂಟಿ ಗಾಡಿ ಹಾಗೂ ಕಾರು ಎರಡು ಗಾಡಿಗಳನ್ನು ನಾವು ವಹಿಸ್ತಾ ಇದ್ದೀವಿ ಈ ವಿಷಯ ಸಂಬಂಧಪಟ್ಟಾಗ ಸಾಮಾಜಿಕಲ್ಲಿ ಸುಮಾರು ಜನ ಸ್ಪೆಕ್ಯುಲೇಷನ್ಸ್ ಮಾಡ್ತಾ ಇದ್ರು ಸುಮಾರು ಜನ ನಾವು ತನಿಖೆ ಮಾಡಕ್ ಮುಂಚೆನೆ ಆರೋಪಿಗಳು ಯಾರು ಯಾವ ಕಮ್ಯುನಿಟಿಯಿಂದ ಬಂದಿದೆ ಅಥವಾ ಯಾರು ಮಾಡಿದ್ದಾರೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೋಸ್ಟರ್ ಆಗ್ತಿದೆ ನಾನು ನನ್ನ ಮನೆಗೆ ಏನಂತ ಹೇಳಿದ್ರೆ ಪೊಲೀಸರು ಪೊಲೀಸ್ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವಿಚಾರಗಳಲ್ಲಿ ಅದು ಈ ಥರ ಸೆನ್ಸಿಟಿವ್ ಆಗಿರುವಂಥ ನಾಟಕಗಳಲ್ಲಿ ನನ್ನ ಹೆಸರ ಅಭಿಪ್ರಾಯಗಳು ಮತ್ತು ಬೇರೆ ರೀತಿಯಲ್ಲಿ ಹೋಮದ್ವೇಷ ಮಾಡೋ ರೀತಿಯಲ್ಲಿ ವಸ್ಟ್ಗಳನ್ನು ಅಂತ ನಾನು ಎಲ್ಲರನ್ನೂ ಮನೆ ಇದರಲ್ಲಿ ಮುಂಚೆ ಇದೇ ಥರ ಪ್ರಕರಣಗಳನ್ನು ನಾವು ದಾಖಲು ಮಾಡೋದಷ್ಟು ಮಾಡಿದ್ದೀವಿ ಆ ಥರ ಆಗಲಿಕ್ಕೆ ಅವಕಾಶ ಕೊಡ್ತೀವಿ ಈ ಥರ ಪ್ರಕರಣಗಳು ನಾವು ಕರಾವಳಿ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ತುಂಬ ಗಂಭೀರವಾಗಿ ಪರಿಹರಿಸ್ತೀವಿ ಹೇಗೆ ನಾವು ಮಾಡೋಕ್ಕೆ ಪತ್ತೆ ಮಾಡೋಕ್ಕೆ ಎಫರ್ಟ್ ಮಾಡ್ತೀವಿ ಅಷ್ಟೇ ಪ್ರಯತ್ನ ಪ್ರಕರಣಗಳನ್ನು ಮಾಡ್ತೀವಿ ಯಾಕೆಂದ್ರೆ ಇಲ್ಲಿ ಏನಕ್ಕೆ ಹೋಗ್ ಸೌಹಾರ್ದು ಇದೆ ಪೊಲೀಸರ ಜವಾಬ್ದಾರಿ ನಾವು ಅದು ಮಾಡ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ಈಗ ಐದು ಜನ ಆರೋಪಿಗಳು ವಶಕ್ಕೆ ತಗೊಂಡಿದ್ದೀವಿ ಒಬ್ಬ ಆರೋಪಿ ಇಲ್ಲ ಎಲ್ಲರೂ ಇವರೆಲ್ಲ ಮೇಸ್ತ್ರಿ ಕೆಲಸ ಮತ್ತೆ ಡ್ರೈವರು ಈ ತರ ಮಾಮೂಲಿ ಕೆಲಸಗಳು ಮಾಡ್ತಿದ್ದಾರೆ ಅವರಿಗೆ ಯಾರಿಗೂ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಅವರು ಅವರ ಕನ್ಸೆಮ್ಷನ್ಗೋಸ್ಕರ ಮಾಡಿ ಎಲ್ಲ ಲೈಕ್ ಗುಜಾಲು ಗ್ರಾಮ ಸುತ್ತಮುತ್ತ ಇರುವಂಥ ಅವರ ಕನ್ಸೆಮ್ ಒಂದು ಇವ್ರಿಗೆ ಹೇಳಿದ ಪ್ರಕಾರ ನಲ್ವತ್ತೈದರಿಂದ ಐವತ್ತು ಕೆ ಜಿ ಇತ್ತು ಆ ಏರಿಯಾದಲ್ಲೇ ನಾವೇನು ನಾವು ನಮ್ಮಷ್ಟಕ್ಕೆ ಕನ್ಸ್ಯೂಮ್ ಮಾಡೋದು ಅಂತ ಉದ್ದೇಶ ಆಮೇಲೆ ಮಾರಾಟ ಮಾಡೋ ಉದ್ದೇಶಗಳನ್ನು ಮತ್ತೆ ನಲ್ಲಿ ಕೇಳಿದ್ದೀನಿ ಮೊದಲ ದೃಶ್ಯ ಅವರ ಕನ್ಸಂಪ್ಷನ್ ಗೆ ಮತ್ತೆ ಆ ಏರಿಯಾದ ಕನ್ಸ್ಯೂಮ್ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಸಮಸ್ಯೆ ಇಲ್ಲ ಅದರನಲ್ಲಿ ಹಿಂದಿನ ಅವರು ಬಾಸು ಕತ್ತೆ ಅಥವಾ ಖರೀದಿ ಮಾಡಿದ್ರು ಇಲ್ಲ ಖರೀದಿ ಮಾಡಿದಲ್ಲ ಅವರು ಕೇಶವ ಎಂಬುವ ಮಗನಿಲ್ಲಿ ಇರುವ ಸುಂದರವೈಸ್ಾಸು ಅದ ಅವರಿಗೆ ಮ್ಯಾನೇಜ್ ಮಾಡಕಾಗ್ತಿಲ್ಲ ಮತ್ತೆ ಅದಕ್ಕೆ ಸಾಕ್ಲಿಕ್ ಆಗಲ್ಲ ನೀವು ತಗೊಂಡು ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಕನ್ಸ್ಯೂಮ್ ಮಾಡಿ ಅಂತ ಹೇಳಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಇಲ್ಲ ನಾವು ಪ್ರಥಮ ಹಂತದಲ್ಲಿ ಈ ಎರಡು ಪಾಸಿಬಿಲಿಟೀಸ್ ಯೋಚನೆ ಮಾಡಿದೀವಿ ಒಂದು ಕನ್ಸ್ಯೂಮರ್ ಯೂಸ್ ಮಾಡಿ ಆಮೇಲೆ ದಾರಿ ದುರುದ್ದೇಶದಿಂದ ಕೋಮ ಸಂವಾದವನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರ ಉದ್ದೇಶ ಪೂರ್ವಕವಾಗಿ ತಂದು ಇಟ್ಟಿದ್ದ ಎರಡು ಪ್ರಶ್ನೆ ನಮ್ಮ ಮುಂದೆ ಇತ್ತು ಎರಡನೇದಲ್ಲ ಮೊದಲನೇ ನಿಜ ಅಂತ ನಮಗೆ ತನಿಖೆಗೆ ಕಂಡು ಬಂದಿದೆ ಎರಡು ವಿಷಯಗಳಿವೆ ಒಂದು ಸಿ ಸಿ ವಿ ಕ್ಯಾಮರಾ ಎರಡು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಡೇಟಾಬೇಸ್ ಇರ್ತದೆ ಒಂದೊಂದು ಏರಿಯಾದಲ್ಲಿ ಏರಿಯಾದಲ್ಲಿ ಆ ಆತರ ವ್ಯಕ್ತಿಗಳು ನಮ್ಮದು ಕ್ರೈಮ್ ಸಸ್ಪೆಕ್ಸ್ ಆಗಿ ಆ ದಾರಿ ಇಂಟ್ರಗೇಷನ್ ಮಾಡಿದಾಗ ಈ ಸಂದೇಶ ಎಂಬುವರ ಗಾಡಿ ಆ ಏರಿಯಾದಲ್ಲಿ ಹೋಗಿರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ ಅದರ ಮೇಲೆ ಗೊತ್ತಾಗ್ಲಿಲ್ಲ ಅವರಿಗೆ ಗೊತ್ತಾಗಲಿಲ್ಲ ಅವರಿಗೆ ಬಿದ್ದದು ಗೊತ್ತಾಗಲಿಲ್ಲ ವಾಪಸ್ ಮನೆಗೆ ಬಂದು ಬೆಳಗ್ಗೆ ಎಫ್ ಐ ಆಗಿದೆ ಗೊತ್ತಾಗಿ ಏನು ನನ್ನದು ಮಾಂಸ ಕಟ್ ಮಾಡಿ ಸ್ಟೋರ್ ಮಾಡಿದರೆ ಎಫ್ ಐ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನ ಡಿಸ್ಪೋಸ್ ಮಾಡಿದ್ದಾರೆ ಒಬ್ಬ ಅರವಳಿ ಹಬ್ಸ್ಕೊಂಡಿದ್ದಾರೆ ಹೆಸರು ನಮ್ಮ ಹಬ್ಸ್ಕೊಂಡಿದ್ದವಲ್ಲ ಅದು ನಾನು ಹೇಳಿದ್ರೆ ಮತ್ತೆ ನನಗೆ ಅಲ್ಲಿ ಏಕೆ ಆಗಿಲ್ಲ ಒಬ್ಬ ಅರವಳಿ ಹಬ್ಸ್ಕೊಂಡಿದ್ದಾರೆ ಆಗಿದೆ ಈ ಕೇಶವ ಮೇಲೆ ದನ ಕೊಟ್ಟಿದ ಮೇಲೆ ಪ್ರಕರಣ ದಾಖಲಾಗಿದೆ ದನ ಇದೆ ಮೇಲೆ ಪ್ರಕರಣ ದಾಖಲಾಗಿದೆ ಹಣ ಅದು ಮಾಂಸ ಸ್ಟೋರ್ ಮಾಡಕ್ಕೆ ಯಾರ ಮನೆಯಲ್ಲಿ ಇಟ್ಟಿದ್ದಾರೆ ಅವ್ರ ಮೈಂಡ್ ಪ್ರಕರಣ ದಾಖಲಾಗಿದೆ ಯಾರು ಗಾಡಿ ವ್ಯವಸ್ಥೆ ಕೊಟ್ಟಿದ್ದಾರೆ ಅವ್ರ ನಿಲ್ಲುತ್ತಿದ್ದಾರೆ ಪ್ರಕರಣ ದಾಖಲಾಗುತ್ತದೆ ಓಕೆ ಥ್ಯಾಂಕ್ ಯು